ಹಾಯ್ ಗೈಸ್, ಎಲ್ರಿಗೂ ಕೂಡ ನಮಸ್ಕಾರ. ಹೊಸ ಒಂದು ವೀಡಿಯೋಗೆ ತುಂಬ ದಿನ ಆಗಿಬಿಟ್ಟಿತ್ತಲ್ಲ ಇದರಲ್ಲಿ ವೀಡಿಯೋಸ್ ಹಾಕಿ. ಇವತ್ತು ಆ್ಯಕ್ಚುಲಿ ನನ್ನ ಒಂದು ಹೊಸ ಇಯರಿಂಗ್ ಕಲೆಕ್ಷನ್ಸ್ನ ಇವತ್ತು ತೋರ್ಸೋಕೆ ಬಂದಿದ್ದೀನಿ. ಹೊಸದು ತಗೊಂಡಿದ್ದೀನಿ ಗೈಸ್. ನಾನು ಸ್ವಲ್ಪ ಏನಾದರೂ ಸ್ವಲ್ಪ ಡಿಫ್ರೆಂಟಾಗಿ ಹಾಕಬೇಕು ಕಿವಿಗೆ ಅಂತ ನನಗಿಷ್ಟ. ಮುಂಚೆ ಎಲ್ಲ ನಾನು ತುಂಬ ಡಿಫ್ರೆಂಟಾಗಿ ಹಾಕೊಂಡು ಬಂದಿದ್ದೀನಿ. ಇವಾಗ ಸ್ವಲ್ಪ ಯಾಕೋ ಬೇರೆ ಥರ ಹಾಕೋಣ ಅಂತ ಅನ್ನಿಸ್ತು, ಯಾಕೋ ಒಂದೇ ಥರ ಅನ್ನಿಸ್ತಾಯಿತ್ತು. ಅದಕ್ಕೋಸ್ಕರ ಬೇರೆ ಥರ ತಗೊಬಂದಿದ್ದೀನಿ, ತೋರಿಸ್ತೀನಿ. ನೋಡ್ಬಿಟ್ಟು ಏನಪ್ಪ ನಿಂದು ಶೋಕಿ ಅಂತ ಅನ್ಬೇಡಿ ಆಯಿತಾ. ಇದೆಲ್ಲ ನಾನು ಯಾವಾಗ ದುಡ್ಡು ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ ಅಂದರೆ, ನನಗೆ ಯಾವಾಗ ದುಡ್ಡು ಬರೋಕ್ಕೆ ಸ್ಟಾರ್ಟ್ ಆಯಿತು ಆವಾಗಿಂದ ನಾನು ಈ ಥರ ಎಲ್ಲ ಹಾಕೋದಕ್ಕೆ ನನಗೆ ಶುರು ಮಾಡಿದ್ದು. ಯಾಕೆಂದರೆ ನಾನು ತುಂಬ ಆಸೆ ಇಟ್ಕೊಂಡಿರ್ತೀನಿ, ಹಿಂಗಿರ್ಬೇಕು ಹಂಗಿರಬೇಕು ಅಂತ. ಅದೆಲ್ಲ ಫುಲ್ಫಿಲ್ ಆಗಬೇಕು ಅಂತಂದರೆ ಇದಿರಬೇಕಲ್ವಾ. ಸೊ ಹಾಗಾಗಿ ತಂದೆ ತಾಯಿ ದುಡ್ಡಲ್ಲೆಲ್ಲ ಹಾಕೊಂಡು ಒಡ್ಡಾಡಿ ಅಭ್ಯಾಸ ಇಲ್ಲ ನಮಗೆ. ಸೊ ಯಾವಾಗ ನಾವು ದುಡ್ಡು ಮಾಡೋಕ್ಕೆ ಸ್ಟಾರ್ಟ್ ಮಾಡೋದು ಅಲ್ಲಿಂದ ಅಂದ್ಕೊಂಡಿದ್ದೆಲ್ಲ ಸ್ಟೈಲ್ಗಳು ಮಾಡೋಕ್ಕೆ ಸ್ಟಾರ್ಟ್ ಆಯ್ತು ಅಷ್ಟೇ. ಅದು ನಾನು ಶೋಕಿ ಅಂತನಲ್ಲ, ನನಗೆ ಇಷ್ಟ ಬಂದಂಗೆ ನಾನು ಇರೋದು ಅಲ್ವಾ. ಸೊ ಬನ್ನಿ, ಇವಾಗ ನನ್ನ ಹತ್ರ ಇರೋ ಕಲೆಕ್ಷನ್ಸ್ಗಳನ್ನ ಇವಾಗ ನಾನು ನಿಮಗೆ ಒಂದೊಂದಾಗಿ ತೋರಿಸ್ತಾ ಹೋಗ್ತೀನಿ, ನೀವು ನೋಡ್ತಾ ಹೋಗಿ. ಆ್ಯಕ್ಚುಲಿ ಈ ಬಾಕ್ಸಲ್ಲೆಲ್ಲ ಇದೆ ನನ್ನ ಹತ್ರ, ಯಾವ್ಯಾವ ಥರದವು ಇದ್ದಾವೆ ಎಲ್ಲನೂ ಈ ಬಾಕ್ಸೊಳಗೆ ಇಟ್ಬಿಟ್ಟಿದ್ದೀನಿ. ಈಗ ನಾನು ನಿಮಗೆ ತೋರಿಸೋದು ಅಷ್ಟೇ ಬಾಕಿ. ಬನ್ನಿ ಓಪನ್ ಮಾಡೋಣ. ಕೆಲವು ಮಿಸ್ ಮಾಡ್ಕೊಬಿಟ್ಟಿದ್ದೀನಿ, ಬಿಡಿಸ್ಕೊಬಿಟ್ಟಿದ್ದೀನಿ, ಕೆಲವು ಎಲ್ಲೆಲ್ಲೋ ಬಿದೋಗೈತೆ ಮಿಸ್ಸಾಗಿ, ಆ ಥರ ಎಲ್ಲ ಸಮಸ್ಯೆಗಳಾಗಿದೆ. ನೋಡಿ ನೋಡಿ, ಇವಾಗ ನೀವು ನೋಡ್ತಾ ಇರೋದು ಇದರಲ್ಲಿ ತುಂಬ ಇದೆ. ಇಲ್ಲಿ ನೋಡಿದ್ರೆ ಇಷ್ಟೇ ಕಾಣಿಸುತ್ತೆ, ಬಟ್ ಹಲವಾರು ಥರದವಿದ್ದಾವೆ. ಬನ್ನಿ ನೋಡ್ತಾ ಹೋಗೋಣ. ಸೊ ಫಸ್ಟು ಒನ್ನು ಇದು ಕೂಡ ನನಗೆ ತುಂಬ ಇಷ್ಟ. ಒಂಥರ ಸ್ಟಾರ್ ಟೈಪ್ ಇದೆ ಆಯಿತಾ. ಸೊ ತುಂಬ ಚೆನ್ನಾಗಿರುತ್ತೆ ಇದು. ಇದೊಂಥರ ನಾನು ನಿಮಗೆ ಇಲ್ಲಿಂದ ತೋರಿಸ್ತೀನಿ, ಆವಾಗ ನಿಮ್ಗೆ ಗೊತ್ತಾಗುತ್ತೆ ನೀಟಾಗಿ. ಸೊ ನೀವು ನೋಡ್ಬೋದು, ಇದು ಸ್ಟಾರ್ ಟೈಪ್ ಇದೆ, ಒಂಥರ ಚೆನ್ನಾಗಿದೆ ಇದು ಅಂತ ಆಯಿತಾ. ಒಂಥರ ಯೂನಿಕಾಗಿ ಕಾಣಿಸುತ್ತೆ. ಇದೊಂದು ಇದೆ. ಆ್ಯಂಡ್ ಅದನ್ನು ಬಿಟ್ಟರೆ ಈಗ ಹೊಸದೊಂದು ತಂದಿದ್ದೀನಿ, ಅದು ಇನ್ನೂ ಸೆಕ್ಸಿಯಾಗೈತೆ, ತೋರಿಸ್ತೀನಿ ಅದನ್ನ ನಿಮಗೆ. ನೋಡಿ, ಇದೊಂದು ಐತೆ. ಇದು ಹೆಂಗೈತೆ ಅಂದರೆ ನೋಡಿ, ಇದು ಸರ್ಕಲ್ ಟೈಪು. ಏನು ಕಲೆಕ್ಷನ್ಸ್ ಎಲ್ಲ ಒಂದೊಂದು ಡಿಫ್ರೆಂಟ್ ಕಲೆಕ್ಷನ್ಸು. ಸೊ ಇದು ಸರ್ಕಲ್ ಟೈಪ್ ಇದೆ, ನೀವು ನೋಡ್ಬೋದು. ಇದು ಕೂಡ ಒಂಥರ ಚೆನ್ನಾಗಿದೆ, ಯೂನಿಕಾಗಿ. ಇದು ಚೆನ್ನಾಗಿ ಕಾಣಿಸುತ್ತೆ ನನಗೆ. ನೋಡಿ, ಈ ಥರ ಇದೆ. ಇದೇನಪ್ಪ ಝೂಮೇ ಆಗಲ್ಲ ಒಂದೊಂದು ಸಲ ಕರೆಕ್ಟಾಗಿ. ನೆಕ್ಸ್ಟ್ ಆ್ಯಂಡ್ ಅದೇ ಥರ ಇದು ಆ್ಯಕ್ಚುಲಿ ಒಂದು ರಿಂಗ್ ಇದೆ ನನ್ನ ಹತ್ರ, ಅದು ಯೂಸ್ ಮಾಡ್ತಾಯಿಲ್ಲ ಸದ್ಯಕ್ಕೆ. ಇನ್ನೊಂದು ಈ ಥರದ್ದೊಂದು ಐತೆ. ಇದು ಸ್ವಲ್ಪ ನಾನು ಹೆಂಗೆ ಅಂತಂದರೆ, ನಾನು ಒಂದೊಂದಕ್ಕೊಂದೊಂದು ಟೈಮಿಂಗ್ಸ್ ಇಟ್ಕೊಂಡಿರ್ತೀನಿ ಗಾಯ್ಸ್. ಹೆಂಗೆ ಗೊತ್ತಾ, ನಾನು ಫುಲ್ಲು ಯೂನಿಕ್, ನಾನು ಡಿಫ್ರೆಂಟಾಗಿ ನೀವು ನೋಡಿರ್ತೀರ, ಉದ್ದ ಕೂದಲು ಬಿಟ್ಟಾಗಿ ಇದು ಹಾಕಿರ್ತೀನಿ. ಏನಪ್ಪ ನಿಂದು ಶೋಕಿ ಅಂತ ಅಂದ್ಬೇಡಿ, ಅದು ನನಗೆ ಒಂಥರ ಫೀಲ್ ಆಗುತ್ತೆ, ನನಗೆ ಇದು ಹಾಕಬೇಕು ಅದು ಹಾಕಬೇಕು ಅಂತ. ಸೊ ಆ ಟೈಮಲ್ಲಿ ಉದ್ದ ಕೂದಲು ಬಿಟ್ಟಿದ್ದಾಗ ಆಲ್ಮೋಸ್ಟ್ ಅಲ್ಲಿ ಇದು ಹಾಕಿರ್ತೀನಿ. ಸ್ವಲ್ಪ ಶಾರ್ಟ್ ಹೇರ್ ಬಿಟ್ಟಿದಾಗ ಇದು ಹಾಕ್ತೀನಿ, ಇದು ಈ ಥರದವು ಹಾಕ್ತೀನಿ. ಬೇರೆ ಟೈಮಲ್ಲಿ ಈ ಥರದ್ದು ಹಾಕಿರ್ತೀನಿ. ಸೊ ಇದು ಆ್ಯಕ್ಚುಲಿ ಒಂದು ಬೀಳ್ಸ್ಕೊಬಿಟ್ಟಿದ್ದೀನಿ, ಎಲ್ಲ ಸ್ನಾನ ಮಾಡ್ಬೇಕಾರೆಲ್ಲ ಬಿದ್ದಾಯಿತು ಅಷ್ಟೇ. ಓಕೆ, ಸೊ ಈಗ ಇಷ್ಟು ನೋಡಿದ್ರಲ್ಲ, ಇಷ್ಟು ಕಲೆಕ್ಷನ್ಸು ಸದ್ಯಕ್ಕೆ ನನ್ನ ಹತ್ರ ಇಟ್ಟಿರೋದು ಮೂರೇ ಕಲೆಕ್ಷನ್ಸು. ಇನ್ನು ಮಿಕ್ತವು ಎಲ್ಲ ಬಿಡಿಸ್ಕೊಬಿಟ್ಟಿನಿ, ಎಲ್ಲೋ ಇಟ್ಬಿಟ್ಟಿನಿ, ಅದು ಸಿಗ್ತಾಯಿಲ್ಲ ನನಗೆ, ತೋರ್ಸೋಕ್ಕಾಯ್ತಲ್ಲ, ಹೋಲಿ ಬಿಡಿ. ಈಗ ಇದನ್ನು ಸೈಡ್ಗಿಡುವ. ಹೊಸ ತಗೊಂಡಿದ್ದೀನಿ, ಹೊಸದು ನೋಡೋಣ ಬನ್ನಿ. ಹೊಸದು ಮಾತ್ರ ಇನ್ನೂ ಕ್ರೇಜಿಯಾಗೈತೆ ಗೈಸ್. ಇನ್ಮೇಲೆ ಇದನ್ನೇ ಹಾಕೊಂಡು ಓಡಾಡೋದು ನಾನು. ಹೆಂಗೈತೆ ಅಂದರೆ ಬಾಕ್ಸ್ ಟೈಪಲ್ಲಿ ಸೂಪರಾಗಿ ಐತೆ ಗೈಸ್ ಇದು. ಎಷ್ಟು ಒಳ್ಳೆ ಇದು ಹಾಕಬಿಟ್ರೆ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಗೊತ್ತಾ ಇದು. ಓಕೆ, ಒಂದು ಸೆಕೆಂಡ್ ನಾನು ನಿಮ್ಗೆ ತೋರಿಸ್ತೀನಿ. ನೋಡಿ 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 ಗೈಸ್, ನೋಡಿ ನೋಡಿ ನೋಡಿ, ಸ್ಕ್ವೇರ್ ಟೈಪ್ ಇದೆ, ಸೂಪರಾಗಿದೆ, ಒಳ್ಳೆ TV ಥರ ಫುಲ್ಲು ಸಖತ್ತಾಗಿ ಕಾಣಿಸುತ್ತೆ. ಆ್ಯಂಡ್ ಇದೊಂದು ಕಲೆಕ್ಷನ್ನು, ಆ್ಯಂಡ್ ಇದೊಂದು ಸರ್ಕಲ್ ಟೈಪು ನೀವು ನೋಡ್ತಾ ಇದ್ದೀರಾ, ಆ್ಯಂಡ್ ಇದು triangle type. Okay, so at present ಇವಾಗ ವಸ್ತು ಇದು ಫುಲ್ಲು ದಪ್ಪ ಇದೆ ಆಯಿತಾ, ಒಂಥರ ಸಹ ಹೆಂಗೆ ಇದು ಹೊಸಿ ಸ್ವಲ್ಪ ಗ್ರಾಮ್ಸ್ ಜಾಸ್ತಿ ಇದೆ ಅಂತ ಅನಿಸುತ್ತೆ, ಸ್ವಲ್ಪ ವೆಯ್ಟ್ ಇದೆ ಇದು. ಈಗ ಇದನ್ನು ಹಾಕೋಣ ಇವಾಗ ಕಿವಿಗೆ. ಇನ್ಮೇಲೆ ಇದೇ ಹಾಕೊಂಡಿರ್ತೀನಿ ಯಾವಾಗ್ಲೂ. ಇದೆಲ್ಲ ಸ್ವಲ್ಪ ತಿರುಪು ಕೂಡ ಚೆನ್ನಾಗಿದೆ, ಅಂದರೆ ಸ್ವಲ್ಪ ಸ್ಟ್ರೆಂತ್ ಆಗಿದೆ ಇದು, ಬೇರೆ ಥರ ಇಲ್ಲ ಗೈಸ್. ಈಗ ಇದನ್ನು ಹಾಕವ, ಹೊಸ ಲುಕ್ಕು ಅಣ್ಣಂದು ನೋಡಿ ಹೆಂಗೆ ಕಾಣಿಸ್ತದೆ ಗೈಸ್ ಇದು. ಈ ಥರ ಯಾವನಾದ್ರೂ ಹಾಕೊಳ್ಳೋದು ನೋಡಿದ್ದೀರಾ? ನನ್ನಂಗೆ ಯಪ್ಪ ಎಲ್ಲ ಹೆಣ್ಣೈಕ್ಳು ಎಷ್ಟು ಸ್ಟೈಲ್ ಮಾಡ್ತಾರೇನೋ ಗೊತ್ತಿಲ್ಲ, ನಾನಂತೂ ತುಂಬ ಕ್ರೇಜಿ ಪರ್ಸನ್ ಆಗ್ಬಿಟ್ಟಿದ್ದೀನಪ್ಪ. ಇವಾಗಂತಲ್ಲ, ನಮ್ಮ ಮೊದಲಿಂದನೂ ಹಿಂಗೆ ಗೈಸ್, ಫಸ್ಟಿಂದನೂ ಹಿಂಗೆ ಆಯಿತಾ. ಅನ್ಸಿದ್ದನ್ನು ಮಾಡಬೇಕು. ಅವನ ಅಜ್ಜಿ ಯಾವ್ದಾರ ತಗೋಬೇಕಾ ಹಾಕಬೇಕಾ ಹಾಕತ್ತೀನಿ, ಯಾವನ್ ಏನಾರು ಅನ್ಕೊಳ್ಳಿ, ನಾನು ತಲೆ ಕೆಡಿಸ್ಕೊಳ್ಳಲ್ಲ ಗೈಸ್. ನೋಡಿ ಗೈಸ್, ಈ ಸೈಡು ಲೆಫ್ಟ್ ಸೈಡ್ ಹೆಂಗೆ ಕಾಣಿಸ್ತೈತೆ, ಈ ಕಡೆಗೆ ಹಾಕಮ್ಮ ಇವಾಗ ನೋಡಿ. ವಿತೌಟ್ ಇಲ್ದೇ ಹೆಂಗೆ ಕಾಣಿಸುತ್ತೆ, ಯಾಕಂಡ್ಮೇಲೆ ಹೆಂಗೆ ಕಾಣಿಸುತ್ತೆ. ಇದೊಂಥರ ಚೆನ್ನಾಗಿದೆ, ಮಸ್ತಿದೆ ಇದು, ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು, ನೋಡಿದ ತಕ್ಷಣ ಇಷ್ಟ ಆಯಿತು. ಆ್ಯಕ್ಚುಲಿ ಇದು ಈ ಥರದ್ನೇ ತಗೋಬೇಕು ಅಂತ ಹೋಗಿದೆ. ಇದರಲ್ಲೂ ತುಂಬ ಹಲವಾರು ಟೈಪ್ಸ್ ಇದ್ದವು, ಕೆಲವು ತುಂಬ ಸಿಂಪಲಾಗಿತ್ತು, ಅವು ಇಷ್ಟ ಆಗಲಿಲ್ಲ ನನಗೆ. ಈಗ ತಿರುಪನ್ನ ಹಾಕ್ತೀನಿ ರೀ. ವಾವ್, ಒಳ್ಳೆ ವೆಸ್ಟ್ ಇಂಡೀಸ್ ಅವ್ರು ಹಾಕತ್ತಾರಲ್ಲ. ಆ್ಯಕ್ಚುಲಿ ಅವರೇ ಈ ಥರದ್ದೆಲ್ಲ ಜಾಸ್ತಿ ದಪ್ಪ ದಪ್ಪ ಹಾಕೊಳ್ಳೋದು, ಅವರು ಫೇಸ್ಗಿಂತ ಅದೇ ಎದ್ದು ಕಾಣಿಸ್ತಾ ಇರುತ್ತೆ. ಒಂದು ಸೆಕೆಂಡ್ ಇದು ಹಾಕೊಬಿಡ್ತೀನಿ. ಎಸ್ ಗಾಯ್ಸ್, ಪರ್ಫೆಕ್ಟ್ಲಿ ಫೈನು. ಈಗ ನೀವು ನೋಡ್ಬೋದು ಲೆಫ್ಟು ರೈಟು. ಆಮೇಲೆ ಇನ್ನೊಂದೇನು ಗೊತ್ತಾ, ತುಂಬ ಜನ ಒಂದು ಸೈಡ್ ಹಾಕ್ತಾರೆ, ನನಗೆ ಎರಡು ಸೈಡು ಹಾಕಬೇಕು ಅಂತ ಇಷ್ಟ. ನನಗೆ ಎರಡು ಕಡೆನೂ ಹಾಕಬೇಕು ಅಂತ ಇಷ್ಟ. ನೋಡಿ ಹೆಂಗೆ ಕಾಣಿಸ್ತೈತೆ ಅಂತ, ಚೆನ್ನಾಗಿದೆ.
ಸ್ವಲ್ಪ ನೀಟಾಗಿ ಹೇರ್ ಸ್ಟೈಲೆಲ್ಲ ಬಾಚಿದ್ರೆ ಸಖತ್ತಾಗಿ ಕಾಣಿಸುತ್ತೆ, ಟೋಪಿ ಗೀಪಿ ಎಲ್ಲ ತೆಗೆದ್ಬಿಟ್ಟು. ಓಕೆ, ಸೊ ಇನ್ಮೇಲೆ ಇದು ಹಾಕಿರ್ತೀನಿ ನೋಡಿ ಹೆಂಗಿದೆ ಅಂತ ಹೇಳಿ ಗೈಸ್, ಇದು ಕಮೆಂಟ್ ಮಾಡಿ. ಈ ವ್ಲಾಗಲ್ಲಿ ಇಷ್ಟ ನಾನು ಮಾಡ್ತಾ ಇರೋದು, ಇನ್ನೇನಿಲ್ಲ. ಬ್ರಾಸ್ಲೆಟ್ಸು ತುಂಬ ಬೇರೆ ಥರದವೇ ಆಯಿತಾ, ಅದು ವೀಡಿಯೋ ಮಾಡೋಣ ಅಂದರೆ ಮಾಡ್ತೀನಿ ಬೇಕಾದರೆ. ಯಾವಾಗಾದ್ರು ಅನಿಸ್ಬೇಕು ನನಗೆ, ಏನು ಹೇಳಿ ಅನಿಸ್ಬೇಕು, ಅನ್ಸಿದ್ರೆ ಪಕ್ಕ ಮಾಡ್ತೀನಿ ಗೈಸ್. ಏನು ನೋಡಿದವ್ರು ಏನು ಅನ್ಕೋತಾರೋ ಈ ವಿಡಿಯೋನ, ಏನು ಗುರು ಏನೇನೋ ಮಾಡಿಬಿಟ್ಟಿದ್ದೀರ ಬಿಡು, ಏನೋ ಮಾಡ್ತೀವಿ ಗೈಸ್, ಏನು ಮಾಡೋಕ್ಕಾದ್ದು ಅಲ್ವಾ. ಸೊ ಏನೋ ನಮ್ಮ ಖುಷಿಗೆ ನಾವು ಮಾಡ್ಕೋತೀವಿ ಅಷ್ಟೆ. ಹೆಂಗಿದೆ ಗೈಸ್ ಕಮೆಂಟ್ ಹಾಕಿ. ಸಿಗೋಣ, ಲವ್ you all, ಮತ್ತೆ ಸಿಗುವ, ಬಾಯ್.